ಈ ಎಲ್ಲ ನನ್ನ ಊರಿನ ಹಿರಿಯರಿಗೂ ಮತ್ತು ನೋಡಾಕ ಬಂದಂಥ ಅಭಿಮಾನಿಗಳಿಗೂ ಎಲ್ಲರಿಗೂ ನನ್ನ ನಮಸ್ಕಾರ ಹೇಳುತ್ತಾ, ಇದು ಏನು ಕಾಡರ್ಕೊಪ್ಪ ಕಣಪ್ಪ ಅಂದ್ರೆ ಒಂದು ಮೊನ್ನೆ ಸಲ ನಾವು ಅಂಜ್ಕೋತ ಬಂದೀವಿ ಕಣಕ್ಕೆ ಬರ್ಬೇಕಾದ್ರೆ. ಹೆಂಗಂದ್ರೆ ರೀ, ಮೊನ್ನೆ ಸಲ ಏನಾಗಿತ್ತು, ಬಂದು ಹೊಳ್ಳಿ ಹೋಗಿದ್ವಿ. ಈ ಭವನ ನಮ್ಮ ತೆಕ್ಕಿದು ಇತ್ತು, ಯಾಕಂದ್ರೆ ಮತ್ತೆ ಹೋದ್ರೆ ಹೆಂಗಪ್ಪ ಅನ್ನಂಗೆ ಅದೊಂದಿತ್ತು. ದೇವ್ರ ಪುಣ್ಯದಿಂದ ಬಬಲಾದಿ ಮುತ್ಯನ ಆಶೀರ್ವಾದದಿಂದ ಚಲೋ ಆತ್ರಿ, ಎಲ್ಲ ಚಲೋ ಆಡಿಸಿದ್ರಿ. ಮತ್ತೇನಿಲ್ರಿ, ನಮ್ದು ಏನಂದ್ರೆ ಅವ್ರ ಏನೋ ಸಮಸ್ಯೆ, ನಿಮ್ಮ ಸಮಸ್ಯೆ ಬಗ್ಗೆ ಒಂದು ಮಾತು ಹೇಳ್ತೀನಿ. ನನ್ನ ಏನು ನಮ್ದು ನಾ ಗಾಡಿ ಹೊಡಿಯೋದು ಆತು, ನನ್ನ ಗಾಡಿದ ಹೊತ್ತಿಂದ ಆತು, ಕಾಂಪ್ರಮೈಸೇನ ಏನು ನನಗೆ ಒಟ್ಟು ನನ್ನ ಜೀವನದಾಗ ಮಾಡಿಲ್ರಿ. ಅದು ನನ್ನ ಪೂರ್ತೇಕ ಅದ್ರ ಒಂದು ಮಾತಾಡಬೇಡ್ರಿ. ಯಾರೋ ಒಂದು ನ್ಯೂಸ್ ಕೆಲವು ಮಂದಿ ಮಾತಾಡ್ರು. ಆದಂತ್ರ ಏನೈತಿ, ಬಬಲಾದಿ ಮುತ್ಯಾನ ಏರಿಯಾದಾಗ ನಾ ಇರ್ತೀನಿ, ನಾನು ಇರೋದ ಗಲಗಲಿಯಾಗ ನಾ, ಯಾಕಂದ್ರೆ ಅವನ ಏರಿಯಾ ಅದ ಅವಂದ ತಾಲೂಕ. ಹಿಂಗಾಗಿ ಆ ನಾವು ಎಲ್ಲ ಸುಳ್ಳು ತಪ್ಪಂತ್ರ ಒಟ್ಟ ಮಾಡ ಕಾಂಪ್ರಮೈಸೇಷನ್ ಅಂತೂ ನನ್ನ ಜೀವನದಾಗ ಆಗಿಲ್ಲ, ಆಗಂಗಿಲ್ಲ ರೀ. ಅದು ಗಂಡಸರು ಅನ್ನಂಗಿಲ್ಲ ಕಾಂಪ್ರಮೈಸೇಷನ್ ಆದ್ರೆ, ಮೊದಲೇ ಮಾತು ಹೇಳ್ತೀನಿ. ಅದಂತರೂ ನನ್ನ ಗಾಡಿ ಬದಲು ಒಟ್ಟು ಯಾರೂ ತಪ್ಪು ತಿಳ್ಕೊಬೇಡ್ರಿ. ಮತ್ತು ಎಲ್ಲ ನನ್ನ ಕಮಿಟಿ ಹಿರಿಯರಿಗೂ ಇನ್ನೊಮ್ಮೆ ನಮಸ್ಕಾರ ಹೇಳುತ್ತಾ, ಇನ್ನೂ ಚಂದ ದೇವ್ರು ಇನ್ನೊಮ್ಮೆ ನಿಮಗೆ ಇನ್ನೊಟ್ಟು ಶಕ್ತಿ ಕೊಡಲಿ, ಮುಂದೆ ಚಲೋ ಆಡಿಸಿರಿ. ಏನು ನಿಮ್ಗೆ ಅದೇನು ತೊಂದರೆ ಏನಿಲ್ಲ, ಎಲ್ಲ ಥರ ಅಟ್ರಿಗೆ ಟೈಮ್ ಕೊಟ್ರಿ, ಎಲ್ಲ ಥರ ಅನುಕೂಲ ಮಾಡಿರಿ. ನೀವು ನಮ್ಮ ಕೊಣ್ಣೂರು ಗಾಡಿ ವತಿಯಿಂದ ಮತ್ತು ಎಲ್ಲ ಬಂದಂಥ ಮಂದಿಗಳು ಮಂದಿ ವತಿಯಿಂದನೂ ನಿಮ್ಗೆ ಈ ಕಮಿಟಿ ಹಿರಿಯರಿಗೆ ಮತ್ತು ಪಾಪ ನಡೆಸಿದಂಥ ಎಲ್ಲ ಅವ್ರಿಗೆ ಹಿರಿಯರಿಗೂ ಅವ್ರಿಗೆ ನಮಸ್ಕಾರ ಹೇಳುತ್ತಾ ನನ್ನ ಮಾತು ಮುಗಿಸ್ತೀನಿ.
ಹಲೋ, ಎರಡು ದಿನಗಳ ಕಾಲ ಸತತವಾಗಿ ಬಹಳ ಚೆನ್ನಾಗಿ ನಡೆದಂತ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆಯನ್ನು ಗಾಡಿ ಮಾಲೀಕರು ಅಥವಾ ಗಾಡಿ ಚಾಲಕರು ಅತ್ಯುತ್ತಮವಾಗಿ ಆಡಿದ್ದಾರೆ. ಅವರಿಗೂ ಹಾಗೂ ಬಂದಂತ ಪ್ರೇಕ್ಷಕರಿಗೂ ತುಂಬು ಹೃದಯದ ಧನ್ಯವಾದಗಳು.
ಪ್ರಥಮ ಬಹುಮಾನ ಎಚ್ ಎಫ್ ಡಿಲಕ್ಸ್ ಬೈಕ್ ಇದೆ. ಇದನ್ನು ಕೊಡಮಾಡಿದಂತ ದಾನಿಗಳು ಶಿವಪ್ಪ ಜಿರ್ಗಾಳ್ ಹಾಗೂ ಸಿದ್ದಾರೂಢ ಕಟ್ಟಿಕಾರ್. ದ್ವಿತೀಯ ಬಹುಮಾನ ಮೂವತ್ತು ಸಾವಿರ ರೂಪಾಯಿ. ಇದನ್ನು ಕೊಡಮಾಡಿದಂತ ದಾನಿಗಳು ತಿಮ್ಮಣ್ಣ ಚಿಗದಾನಿ, ಯಂಕಪ್ಪ ಹಳ್ಳಿಮಟ್ಟಿ. ತೃತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ ಈರಣ್ಣ ವೆಂಕಪ್ಪ ಕುಪ್ಕಡ್ಡಿ. ಹತ್ತು ಸಾವಿರ ರೂಪಾಯಿ ಹನುಮಂತ ಸಂಗಪ್ಪ ಮಿರ್ಜಿ. ಪಂಚಮ ಬಹುಮಾನ ಐದು ಸಾವಿರ ರೂಪಾಯಿ ವೆಂಕಪ್ಪ ರಾಮಪ್ಪ ಮಲ್ಲ ಮಲ್ಲಕ್ಕಿ. ಈ ಎಲ್ಲ ದಾನಿಗಳಿಗೂ ಆ ದೇವರು ಐರು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಮ್ಮ ಕಮಿಟಿಯಿಂದ ಕೇಳ್ಕೊಳ್ತೇನೆ. ಹಾಗೆ ಎರಡು ದಿನಗಳ ಕಾಲ ಅನ್ನ ಪ್ರಸಾದವನ್ನು ಮಾಡಿರ್ತಕ್ಕಂತ ಪ್ರವೀಣ್ ವೆಂಕಪ್ಪ ಅರಕೇರಿ, ಬಿಂಸಿ ಜಮ್ಗಿ, ಸದಾಪ್ಪ ಹುದ್ದಾರ್ ಇವ್ರಿಗೂ ಕೂಡ ನಮ್ಮ ಕಮಿಟಿ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇನೆ.
ಚಲೋ ಚಲೋ ತಗೋರಪ್ಪ ಗೌಡ್ರದಾರ ಈಗ.
ಚಪ್ಪಾಳಿ ಹೊಡ್ರಿ, ಅವ್ರಿಗೂ ಅಟ ಉತ್ಸಾಹ ಬಲ್ರಿ. ಮತ್ ಮುಂದಿನ ಕಣದಾಗ ಇದಕ್ಕಿಂತ ಜಾಸ್ತಿ ಆಡೋಂಗ ಆಗ್ರಿ ಅವ್ರು.
ಒಂದ್
ಒಂದ್ ಗ್ರೂಪ್ ಎಲ್ಲಾರು ಬನ್ನಿ ಒಟ್ಟು ನಮ್ಮ ಏ ಪಾಂಡು ಹಿಂದ್ ಬರ್ರಿ, ಹಿಂದ್ ಬರ್ರಿ ಒಂದ್ ಎಟೆ ಹಿಂದೆ ಸರ್ ನಾವು ಒಟ್ಟು. ಏ ನವೀನ
ಇಲ್ಲ ಪಾಪ ನಾವೇ ಗಳಿಸಿ ಕೊಟ್ಟಿರ್ತೀವಿ ಬಹುಮಾನ ಕೊಟ್ಟವ್ರಿಗೆ. ಇಲ್ಲ, ಅವ್ರಿಗೆ ಖುಷಿಯಿಂದ ಕೊಟ್ಟಿರ್ತಾರ ಅವ್ರಿಗೆ. ಪಾಪ ದೇವ್ರ ಅವ್ರಿಗೆ ಮಾತಾಟ ಕೊಡುವಂಗ ಕೊಡ್ಲಿ ಅಂತ ಆಶೀರ್ವಾದ.
ಮೈಕ್ ಕೊಡ್ ಕೊಡು ತಗೋಣ.
ನಮ್ಮ ಹತ್ತು ಹತ್ತು ನಮ್ಮ ಹತ್ತು ಮಕ್ಕಳ ಕೈ ಒಂದು ಹತ್ತು ರೂಪಾಯಿ ಕೊಡೋಕ್ಕಾಗೋದಿಲ್ಲ. ಮತ್ತು ಅವ್ರಿಗೆ ಏನು ನಾವು ಇಡ್ರಿ ನೀವು ನಾವು ರೊಕ್ಕ ಕೊಡ್ತೀವಿ ನಾವು ಏನು ಅಂದಿರಂಗಿಲ್ಲ. ಮತ್ತು ಇಟ್ಟು ಐವತ್ತು ಸಾವಿರ ಗಂಟೆ ದುಡ್ಡು ಕೊಟ್ಟು ಪಾಪ ಅವ್ರು ಕೊಡ್ತಾರ, ಅವ್ರಿಗೆ ಕಷ್ಟ ಆಗಿರ್ತೈತಿ. ಒಂದು ಯಾರಿಗೂ ಒಂದು ಹತ್ತು ರೂಪಾಯಿ ಬರ್ಬೇಕಾದ್ರೆ ದುಡ್ದಾಗ ಬಂದಿರ್ತೈತಿ, ಹಂಗೆ ಬಂದಿನ. ಅದಕ್ಕೆ ನಮ್ಮ ಬಬಲಾದಿ ಮುತ್ತೆ ಅವ್ರಿಗೆ ಯಾವತ್ತೂ ಇಂಥ ಕೊಡುವಂಥ ಶಕ್ತಿ ಕೊಡಲಿ. ಅವ್ರನ್ನ ಹಾದ್ಯಾಗ ಆಗಲಿ, ದಂಧೆದೊಳಗಾಗಲಿ, ಮಾಡೋದು ಕೆಲಸದೊಳಗಾಗಲಿ, ನಮ್ಮ ಬಬಲಾದ ಮುತ್ತೆ ಅವ್ರನ್ನ, ನಮ್ಮ ಕರ್ಸಿದ ಮುತ್ತೆ ಅವ್ರನ್ನ ಚಲೋ ತಾವು ನೋಡ್ಕೊಳಪ್ಪ ಅಂತೇಳಿ, ಮತ್ತು ಬಂದಂಥವ್ರಿಗೂ ಎಲ್ಲ ದೇವ್ರ ಚಲೋ ತಂಗ ಇಲ್ಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಇಲ್ಲಿಗೆ ಈ ಕಾರ್ಯಕ್ರಮ ಸ್ಪರ್ಧೆ ಮುಕ್ತಾಯಗೊಂಡಿರುತ್ತದೆ. ಎಲ್ಲರಿಗೂ ಧನ್ಯವಾದಗಳು.
ಇದೊಂದು ಫೋಟೋ ಹೊಡಿಯಪ್ಪ, ಇದನ್ನ ತೋಯ್ಲಕ್ಕ ಕೊಡ್ತೀನ. ನೀ ಫೋನ್ ಇರ್ತಾವ್ರ ಅದ ನಿಮ್ಮನ್ನ ಬೆಳ್ತಾನ ಇಲ್ಲಿ. ಬೈಕ್ ಕೊಟ್ಟ ಮೈನೆ.
ಚಾಲು ಮಾಡ್ಲ.
ಯಾವ ಬಂದ್ ಮಾಡಿ ಚಾಲು ಮಾಡ್ಯಾರ ನೀ ನಾ ಮಾಡಿದ್ದಲ್ಲ.
ಭಯ.
ರೋಡಿಗೆ ಬಾರ್ ರೋಡಿಗೆ ಹೇಳ್ತಾರ.
ಒಳ್ಳೆ ಕುಂದ್ರ ಬೇಡ ಒಂದಿಟ್ಟು.